ಗಾಯ್ಸ್, ನಾಮಚಿಲ್ಮೆಯಿಂದ ಹಾಗೆ ಮುಂದೆ ಬರಬೇಕಾದ್ರೆ ಸಿದ್ಧಗಂಗಾ ಮಠಕ್ಕೆ ಹೋಗೋ ರೋಡಲ್ಲಿ ಇಲ್ಲೊಂದು ದೇವಸ್ಥಾನ ನೋಡಿದೆ. ತುಂಬ ಹಳೇ ದೇವಸ್ಥಾನ. ಒಂದು ಬಂಡೆ ಇದೆ, ಬಂಡೆ ಕೆಳಗಡೆ ಕಟ್ಟಿರುವಂಥ ದೇವಸ್ಥಾನ ಇದು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನಂತೂ ಯಾವತ್ತೂ ನೋಡಿಲ್ಲ ಈ ದೇವಸ್ಥಾನ. ಇಲ್ಲಿ ಯಾವ ದೇವಸ್ಥಾನ ಇದೆ, ಏನಿದೆ ಅಂತ ನೋಡೋಣ ಅಂತೇಳಿ ಬಂದೆ. ಹಾಗೆ ನಿಮಗೂ ತೋರ್ಸೋಣ ಅಂತ ಅನ್ನಿಸ್ತು. ಇಲ್ಲಿ ಗವಿ ಸಿದ್ದೇಶ್ವರ ಧ್ಯಾನ ಮಂದಿರ ಅಂತ ಇದೆ. ಬಾಗ್ಲು ಹಾಕಿದ್ದಾರೆ, ಓಪನ್ ಇಲ್ಲ. ಶಿವನ ವಿಗ್ರಹ ಮಾತ್ರ ಕಾಣಿಸ್ತಾ ಇದೆ ಇಲ್ಲಿ. ಈ ಬಂಡೆ ಕೆಳಗಡೆ ಒಂದು ಗುಹೆ ಥರ ಇದೆ, ಬನ್ನಿ ನೋಡೋಣ ಅದ್ರೊಳಗಡೆ ಏನಿದೆ ಅಂತ. ಗುಹೆ ಅಲ್ಲ ಗುರು, ಬೆಂಡಿದು, ಬೆಂಡಲ್ಲಿ ಮಾಡಿರೋದು. ಹೋಗೋಣ ಒಳಗಡೆ ಬನ್ನಿ. ನೀವೆಲ್ಲರೂ ಜೊತೆಲಿ ಇರ್ಬೇಕಾದ್ರೆ ನಾನು ಯಾಕೆ ಹೆದರ್ಕೊಂಡ್ಲಿ? ಯಾರೋ ಬಂದು ಇಲ್ಲೆಲ್ಲ ಅಡುಗೆಗಳೆಲ್ಲ ಮಾಡ್ಕೊಂಡು ಹೋಗಿದ್ದಾರೆ, ಒಲೆಗಳೆಲ್ಲ ಇಟ್ಟಿದ್ದಾರೆ. ಬಹುಶಃ ಈ ದೇವಸ್ಥಾನದ ಹಬ್ಬ ಮಾಡಿದಾಗ, ಜಾತ್ರೆ ಮಾಡಿದಾಗ ಜನಗಳು ಬಂದು ಇಲ್ಲಿದ್ದು ಅಡುಗೆ ಮಾಡಿ ಹೋಗಿರುವಂಥ ಜಾಗ ಅದು. ಮತ್ತು ಈ ಈ ಮಣ್ಣನ್ನು ಅಬ್ಸರ್ವ್ ಮಾಡಿ, ಹುತ್ತದ ಮಣ್ಣಿರೋ ಹಾಗಿದೆ ಇದು. ಹುತ್ತದ ಮಣ್ಣು, ಗೆದ್ಲು ಮಣ್ಣು ಅಂತಾರಲ್ಲ, ಸೊ ಆ ಮಣ್ಣಿದು.